ಇವತ್ತು ಮೈಕ್ರೋ ಫೈನಾನ್ಸ್ ಕೂತಿದ್ದೀರಿ ನನ್ನ ತಾಯಂದ್ರು. ನಾನು 2018 ಬರೀ ರೈತರ ಸಾಲ ಮನ್ನಾ ಮಾಡಿದ್ದಲ್ಲ, ನಾನು ಯಾವ ಖಾಸಗಿಯವರು ನಿಮಗೆ ಸಾಲ ಕೊಡ್ತಾರೆ, ಬಡ್ಡಿ ಚಕ್ರ ಬಡ್ಡಿ ಹಾಕಿ ನಿಮ್ಮ ಕುಟುಂಬ ರಕ್ತ ಇರ್ತಾರೆ. ಈ ರಾಜ್ಯದಲ್ಲಿ ಒಂದು ಬಾರಿ ಆ ರೀತಿ ಸಾಲ ತಗೊಂಡವರನ್ನ ಋಣಮುಕ್ತರನ್ನಾಗಿ ಮಾಡಬೇಕು ಅಂತ ಹೇಳಿ ಒಂದು ಬಿಲ್ ಅನ್ನ ತಂದು ದೇವರಾಜ ಅರಸುರಂತ, ಅದು ಒಂದು ಬಾರಿ ದೇವರಾಜ ಅರಸು ಅವರು ತಂದಿದ್ರು. ನಂತರ ಎರಡನೇ ಬಾರಿ ಆ ಬಿಲ್ ಅನ್ನ ತಂದಿದ್ದು ನೀವು ಬೆಳೆಸಿರೋ ಇದೇ ಕುಮಾರಸ್ವಾಮಿ. ರಾಷ್ಟ್ರಪತಿಗಳನ್ನ ನೇರವಾಗಿ ನಾನೇ ಭೇಟಿ ಮಾಡಿದೆ. ದಯವಿಟ್ಟು ನಮ್ಮ ಬಡವರನ್ನ ಉಳಿಸಬೇಕಾಗಿದೆ, ನಾನು ನಿಮ್ಮ ಒಪ್ಪಿಗೆ ಕೊಡಿ ಅಂತೇಳಿ ರಾಷ್ಟ್ರಪತಿಗಳಿಂದ ಸಹಿ ಹಾಕಿಸಿ ತಂದು ನಾನು ಈ ರಾಜ್ಯದಲ್ಲಿ ಅದನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಹೊರಟಿದ್ದಕ್ಕೆ ಪಾಪ ಸಹಿಸಲಾರದೆ ನನ್ನನ್ನು ಅಲ್ಲಿಂದ ಕಿತ್ತು ಎಸ್ತರಲ್ಲ ಸ್ವಾಮಿ, ನಾನು ಏನ್ ತಪ್ಪು ಮಾಡಿದ್ದೆ? ನಮ್ಮ ಬಂಡಪ್ಪ ಕಾಶಪ್ಪನವರು, ಅವರು ನಮ್ಮ ಕುರು ಸಮಾಜದವರೇ. ಇವತ್ತು ಯಾವ ಬಂಡಪ್ಪ ಕಾಶಪ್ಪನವ್ರನ್ನ ಆ ಸಂದರ್ಭದಲ್ಲಿ ನಾನು ಕೇರಳ ಕಳಿಸಿದೆ. ಕೇರಳದಲ್ಲಿ ಯಾರಾದರೂ ಬಡವರು ಸಾಲ ತೆಗೆದುಕೊಂಡು ಸಾಲ ತೀರಿಸ್ಲಿಕ್ಕಾಗದೇ ಇದ್ರೆ ಅಲ್ಲಿ ಒಂದು ಕಮಿಷನ್ ಅನ್ನ ರಚನೆ ಮಾಡಿದ್ದಾರೆ. ಅಲ್ಲಿ ಹೋಗಿ ಅರ್ಜಿ ಹಾಕಿದ್ರೆ ಆ ಸಾಲ ತಗೊಂಡಂತ ಬಡವರನ್ನ ಯಾವ ರೀತಿ ನಾವು ರಕ್ಷಣೆ ಕೊಡಬೇಕು, ಕೆಲವು ಯೋಜನೆ ಕೇರಳದಲ್ಲಿ ತಂದಿದ್ದಾರೆ. ಅದನ್ನ ಈ ರಾಜ್ಯದಲ್ಲಿ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿ ಬಂಡಪ್ಪನವ್ರನ್ನ ಅಲ್ಲಿ ಕಳಿಸಿ ಅದೆಲ್ಲ ತರಿಸಿದ್ದೆ. ಅಷ್ಟರೊಳಗೆ ಗೇಟ್ ಪಾಸ್ಪೋರ್ಟ್ ನಾನು ಕಳಿಸೋದು.